Hello guys, hello everyone, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಫೇಸ್ ಎಲ್ಲ ಫುಲ್ ಸ್ವೆಲ್ ಆಗಿದೆ. ರೀಸನ್ ಏನು ಗೊತ್ತಾ? ದಪ್ಪ ಆಗಿದ್ದೀನಿ. ಸೊ ಹಾಗಾಗಿ ಓಕೆ, ವೆಯ್ಟ್ ಲಾಸ್ ಮಾಡೋಣ. ಸೊ ಇವತ್ತು ಪಿತೃಪಕ್ಷದ ಪೂಜೆ ಮಾಡ್ತಾ ಇದ್ದೀವಿ ನಾವು ಮನೇಲಿ ಫ್ರೈಡೇ. Because ಇನ್ನು 1 or 2 days ಅಷ್ಟೇ ಇರೋದು, ಈ ಮಾಸ ಮುಗಿಯುತ್ತೆ. ಸೊ ಅದಾದಮೇಲೆ ನವರಾತ್ರಿ ಶುರು ಆಗುತ್ತೆ. ಸೊ ಹಾಗಾಗಿ ಮನೇಲಿ ಫ್ರೈಡೇ ನಾವು ಪೂಜೆ ಮಾಡ್ತಾ ಇರೋದು. ಮನೇಲೂ ಕೂಡ ಪೂಜೆ ಆಯಿತು, ಹಾಗೆ ಅಲ್ಲಿ ಅತ್ತೆ ಫೋಟೋಗೂ ಪೂಜೆ ಎಲ್ಲ ಮಾಡಿದ್ದಾಯಿತು. ಮಾರ್ನಿಂಗಿಂದ ಏನೇನೆಲ್ಲ ಮಾಡ್ತಾ ಅದನ್ನೆಲ್ಲ ಶೂಟ್ ಮಾಡೋಣ ಅಂದ್ಕೊಂಡೆ, ಬಟ್ ನಥಿಂಗ್ ಬಿಗ್ ಎಲ್ಲ ಏನು ಅಂದರೆ ಏನು ಬೇರೆ ಥರ ಎಲ್ಲ ಏನು ಮಾಡಿಲ್ಲ, ನಾರ್ಮಲ್ ರುಟೀನ್ ಇತ್ತು ಅಷ್ಟೇ. ಸೊ ಈಗ ಆ್ಯಕ್ಚುಲಿ ಕುಕ್ಕಿಂಗ್ ಎಲ್ಲ ಮಾಡಬೇಕು, ನಾನ್ ವೆಜ್ ಎಲ್ಲ, ಮಟನ್ ಚಿಕನ್ ಎಲ್ಲನೂ. ಸೊ ಇಲ್ಲಿ ಎಲ್ಲ ಮಾಡಿ ಅಲ್ಲಿ ಇಲ್ಲಿ ಫೋಟೋ ಹತ್ರ ಸ್ವಲ್ಪ ಸ್ವಲ್ಪ ಇಟ್ಬಿಟ್ಟು ಅದಾದಮೇಲೆ ಅಲ್ಲಿ ಅತ್ತೆಗೆ ಹೋಗಿ, ಅಂದರೆ ನಾವು ಎಲ್ಲಿ ಮಣ್ಣು ಮುಚ್ಚಿ ಇದ್ರಲ್ಲ, ಸೊ ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬರಬೇಕು. Because ಇನ್ನೂ ಒಂದು ವರ್ಷ ಆಗಿಲ್ಲ, ಸಮಾಧಿ ಕಟ್ಟಾದಮೇಲೆ ಕಂಪ್ಲೀಟ್ ಎಂಟೈರ್ ಪೂಜೆ ಮಾಡಬೇಕು. ಅಂದರೆ ಸಾಂಬ್ರಾಣಿ ಹಾಕೋದು, ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ಕರೆದು ಅವರನ್ನು ಸ್ಮರಿಸೋದು ಅದೆಲ್ಲನೂ. ಬಟ್ ಈಗ ಪಿತೃಪಕ್ಷ ವಾಸ ಆಗಿರೋದ್ರಿಂದ ಪೂಜೆ ಮಾಡಬೇಕು ಅವ್ರಿಗೆ. ಸೊ ಹಾಗಾಗಿ ಆ್ಯಂಡ್ ಹೊಸ ಫೋಟೋ ಅತ್ತೆದು ಆ್ಯಕ್ಚುಲಿ ದೊಡ್ಡ ಫೋಟೋ ಫಸ್ಟ್ ಇತ್ತಲ್ಲ, ಸೊ ಅದನ್ನು ತುಂಬ ವೆಯ್ಟ್ ಆಗುತ್ತೆ. ಆ್ಯಂಡ್ ಲೈಕ್ ನಾವು ಈಗ ಇಡಬೇಕು ಅತ್ತೆ ಫೋಟೋ ಮನೇಲಿ ಎಲ್ಲಾದರೂ ಹ್ಯಾಂಗ್ ಮಾಡಬೇಕು. ಸೊ ಹಾಗಾಗಿ ಬೇರೆ ಫೋಟೋ ನೀವು ಒಂದು ತೊಗೊಂಡು ಬಂದರು ರಾಜು, ನಾನು ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಪೂಜೆ ಮಾಡಿದ್ದೀನಿ ಅಂತ. ಸೊ ಸದ್ಯಕ್ಕೆ ಇಷ್ಟು ಆಗಿದೆ. ಮಾರ್ನಿಂಗ್ಗೆ ಸಿಕ್ಕಾಪಟ್ಟೆ ಬ್ಯುಸಿ ನಾನು. ಸೊ ಇದಾದಮೇಲೆ ಕುಕ್ಕಿಂಗ್ ಮಾಡಿ ಅಲ್ಲಿಂದ ಹೇಗೆಲ್ಲ ಪೂಜೆ ಮಾಡ್ತೀವಿ ಅನ್ನೋದನ್ನು ತೋರಿಸ್ತೀನಿ. ಆ್ಯಂಡ್ ಎಂಟೈರ್ ಡೇ ಇವತ್ತು ನಂದು ಎಸ್ಪೆಷಲಿ ಹೇಗಿರುತ್ತೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಪಿತೃಪಕ್ಷದಲ್ಲಿ ಯಾವ ರೀತಿ ಪೂಜೆ ಎಲ್ಲ ಆಗುತ್ತೆ ಅಂತ. And let's start the vlog.
ಆದರೂ ನಂಗೆ ಅನ್ನಿಸ್ತಾ ಇರುತ್ತೆ ಪೂಜೆ ಮಾಡುವಾಗ, ಆದರೆ ನನ್ನ ಥರನೇ ಎಲ್ರಿಗೂ ಅನಿಸುತ್ತಾ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ. ಬಟ್ ಪಾಪ ಅನಿಸುತ್ತೆ ನಮ್ಮ ಅತ್ತೆಗೆ ನಾನು ಈ ರೀತಿ ಪೂಜೆ ಮಾಡಬೇಕಾದ್ರೆ. ಅವರನ್ನು ಈ ರೀತಿ ಫೋಟೋದಲ್ಲಿ ನೋಡೋದು ತುಂಬಾ ಹಿಂಸೆ ಆಗುತ್ತೆ. ಸೊಸೆಯಾಗೆ ನನಗೆ ಹೀಗೆ ಅಂತ ಹೇಳಿದ್ರೆ ಮಗನಾಗಿ ರಾಜುಗೆ ಎಷ್ಟರ ಮಟ್ಟಿಗೆ ನೋವಾಗ್ತಾ ಇರುತ್ತೆ ಅನ್ನೋದನ್ನು ಅಟ್ಲೀಸ್ಟ್ ನೀವು ಗೆಸ್ ಮಾಡ್ಬೋದು. ಯಾಕಂದರೆ ಯಾರೆಲ್ಲ ತಾಯಿನ ಕಳ್ಕೊಂಡಿರ್ತಾರೆ ಅವ್ರಿಗೆ ಆ ನೋವು ಗೊತ್ತಿರುತ್ತೆ. ನಾನು ಎಷ್ಟೇ ಅವರ ತಾಯಿ ಪ್ರೀತಿ ಕೊಟ್ಟರು ಆ ಸ್ಥಾನನ ನಾನು ತುಂಬೋದಕ್ಕಾಗೋದೇ ಇಲ್ಲ. ಬಟ್ ಅವ್ರು ಹೇಳ್ತಾ ಇರ್ತಾರೆ ನೀನು ಅಮ್ಮನ ಥರನೇ ಅಂತ. ಬಟ್ ಖುಷಿ ಆಗುತ್ತೆ, ನಾನು ಅದನ್ನು ಅಕ್ಸೆಪ್ಟ್ ಮಾಡ್ತೀನಿ ಯಾವಾಗ್ಲೂ. ಎಕ್ಸ್ಪೆಕ್ಟ್ ಕೂಡ ಮಾಡಲ್ಲ. ಬಟ್ ಅವರು ನನ್ನ ಮೂಲಕ ಅವ್ರ ಅಮ್ಮನ ನೋಡ್ತೀನಿ ಅನ್ನೋ ದೊಡ್ಡ ಮಾತಿದೆಯಲ್ಲ, ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ಅಲ್ವಾ?
ಮೆಸ್ ಆಗಿಬಿಟ್ಟಿದೆ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಥಿಂಗ್ಸ್ ಹರ್ಡ್ಕೊಂಡ್ಬಿಟ್ಟಿದ್ದೀನಿ. ಹಾಂ ಬಂದೆ. ಸೊ ಈಗ ಮಟನ್ ಸಾಂಬಾರು ಮಾಡ್ತಾ ಇದ್ದೀನಿ. ಮತ್ತು ಎಲ್ಲ ಒಂದೊಂದೇ ಮಾಡ್ಕೊಬೇಕು. ಸೊ ನಾನು ಒಟ್ಟಿಗೆ ಎಲ್ಲ ಆದಮೇಲೆ ಬೆಟರ್ ಏನೇನು ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಇವಾಗ ಲೈಕ್ ಶೂಟ್ ಮಾಡಿಕೊಂಡು ಹಾಗೆ ಕುಕ್ ಮಾಡೋದು ಸ್ವಲ್ಪ ಕಷ್ಟ ನನಗೆ. ಆ್ಯಂಡ್ ಟೈಮ್ ಕೂಡ ಆಗೋಗಿದೆ, ಜೊತೆಗೆ ಮಳೆ ಬರ್ತಿದೆ. ಸೊ ಕರೆಂಟ್ ಏನಾದರೂ ಹೋಗ್ಬಿಟ್ರೆ ಮತ್ತೆ ನಾನು ಏನೂ ಗ್ರೈಂಡ್ ಮಾಡ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ನಾನೇನು ಶೂಟ್ ಮಾಡ್ಕೊಳ್ತಿಲ್ಲ. ಸೊ ಓವರಾಲ್ ಅಡುಗೆ ಎಲ್ಲ ಮಾಡಾದಮೇಲೆ ಶೇರ್ ಮಾಡ್ತೀನಿ, ಆಯಿತಾ?
ಸ್ವಲ್ಪ ಈಗ ವರ್ಕಿಂಗ್ ಆಂಟಿ ಬರೋದ್ರಿಂದ ನನಗೆಲ್ಲ ಕೆಲಸ ಬ್ಯಾಲೆನ್ಸ್ಡಾಗಿ ಬೆಳಗ್ಗೆನೇ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂತಂದರೆ ಈಗ ಈ ಮನೇಲಿ 3 BHK ಇರೋದ್ರಿಂದ ನಾನು ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಎನಿವೇ ಪೂಜೆ ಆನ್ ಟೈಮ್ಗೆ ಆಯಿತು ಅನ್ನೋದೇ ಖುಷಿ.
ಸೊ ಫಸ್ಟ್ ಈಗ ನಾನು ಊಟ ಮಾಡ್ಕೊಳ್ತಾ ಇದ್ದೀನಿ. ಅಮ್ಮಗೆಲ್ಲ ಆಲ್ರೆಡಿ ಸ್ವಲ್ಪ ಹಾಕಿದಾಯಿತು, ಸ್ವಲ್ಪ ಅನ್ನ ಸಾಂಬಾರು ಆ್ಯಂಡ್ ಮತ್ತು ಸಾಂಬಾರು ಎತ್ತಿಟ್ಟಿದ್ದಾಯಿತು, ಎಗ್ ಬಾಯ್ಲ್ ಮಾಡಿದ್ದಾಯಿತು. ಈಗ ಏನಿದ್ರು ಪಾಯಸ ಮಾಡಬೇಕು, ವಡೆ ಮಾಡಬೇಕು ಅಷ್ಟೇ. ಆಮೇಲೆ ಒಂದು 2 o'clock ಮೇಲೆ ಮುದ್ದೆ ಮಾಡ್ಕೊಳ್ತೀನಿ.
ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ. ಫ್ರೈಡೇ ಜೊತೆಗೆ ಈ ಪೂಜೆ ಬೇರೆನಾ. ಸೊ let me taste ಹೇಗಿದೆ ಅಂತ. ಸೊ ಮಟನ್ ಸಾರು ಒಂದೊಂದ್ಸಲಿ ಅಪರೂಪಕ್ಕೆ ಸಖತ್ತಾಗಿ ಮಾಡಿಬಿಡ್ತೀನಿ, ಒಂದೊಂದ್ಸಲಿ ತುಂಬ ವರ್ಸ್ಟಾಗಿ ಮಾಡಿಬಿಡ್ತೀನಿ. ಬಟ್ ಈ ಸಲ ತುಂಬ ತಿಕ್ಕಾಗಿ ಸ್ಪೈಸಿ ಆಗಿದೆ. ನಾನು ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ ಹೇಗಿದೆ ಅಂತ. ಅಲ್ಟಿಮೇಟ್, ಎಕ್ಸಲೆಂಟ್, ಸಖತ್ತಾಗಿದೆ ಮಟನ್ ಸಾರು, ತುಂಬ ಗಮ್ಮಂತಿದೆ. ಮತ್ತು ಇನ್ನೊಂದು ಹೇಳ್ತಾರೆ, ಮಟನ್ ಚೆನ್ನಾಗಿದ್ದರೆ ವೆಯ್ಟ್ ಸಾಂಬಾರು ಚೆನ್ನಾಗಿ ಬರುತ್ತೆ ಅಂತ. ಅದು ಆ್ಯಕ್ಚುಲಿ 100% ನಿಜ. ಬಟನು ಅಷ್ಟೇ ಸಕ್ಕತ್ತಾಗಿದೆ, it's too good. ತಿನ್ಬಿಟ್ಟು ಬುಡ್ಡುಗೂ ತಿನ್ನಿಸ್ಬಿಟ್ಟು ಆಮೇಲೆ ಮತ್ತೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಈಗ ವಡೆಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ನಾನೇನೇನು ಆ್ಯಡ್ ಮಾಡ್ತೀನಿ ಗೊತ್ತಾ? ಸೊ ಕಡಲೆಬೇಳೆ ಒಂದು 2 ಅವರ್ ಅಷ್ಟೇ ನೆನೆಸ್ಕೊಳ್ತೀನಿ. 2 ಅವರ್ 2.5 ಅವರ್ ಅಂದರೆ ಜಾಸ್ತಿ. ಸೊ ಅದಕ್ಕೆ ಗ್ರೈಂಡ್ ಮಾಡ್ಕೊಬೇಕಾದ್ರೇ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಸೋಂಕು, ಕರ್ಬೇವಿನ ಸೊಪ್ಪು, ಒಣಗಿದ ಮೆಣಸಿನ್ಕಾಯಿ, ಅಷ್ಟೇ ಅಲ್ವಾ, ಅಷ್ಟೇ. ಸೊ ಇಷ್ಟೆಲ್ಲ ಹಾಕಿ ಗ್ರೈಂಡ್ ಮಾಡ್ಕೊಳ್ತೀನಿ ತರ್ತರಿಯಾಗಿ. ಅದಾದಮೇಲೆ ಪುದೀನ, ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಹಾಕಿ ಈ ರೀತಿ ಮಾಡ್ಕೊಳ್ಳೋದು. ಗಮ್ ಅಂತ ಇರುತ್ತೆ ಆ್ಯಂಡ್ ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಕಡಲೆಬೇಳೆ ತುಂಬ ಟೈಮ್ ಕಮ್ಮಿ ನೆನೆಸ್ಬಿಟ್ಟು ಮಾಡೋದ್ರಿಂದ ಕ್ರಿಸ್ಪಿ ಆಗಿರುತ್ತೆ, ಚೆನ್ನಾಗಿರುತ್ತೆ, ಸಾಫ್ಟಾಗಿ ಆಗೋದಿಲ್ಲ. ನೋಡಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಪ್ಲಾಸ್ಟಿಕ್ ಬಾಕ್ಸ್ ಅಂತ ಏನು ಅನ್ಕೊಂಬೇಡಿ, ಈಗ ಅಲ್ಲಿ ತೊಗೊಂಡೋಗ್ಬೇಕಂತಂದರೆ ಅಲ್ಲೇ ಥ್ರೋ ಮಾಡ್ಬಿಟ್ಟು ಬಂದುಬಿಡ್ತೀವಲ್ಲ. ಸೊ ಹಾಗಾಗಿ ಈಗ ಮೊಟ್ಟೆ, ರೈಸ್, ಮಟನ್ ಸಾಂಬಾರು ರೆಡಿ ಆಗಿದೆ. ಆ್ಯಂಡ್ ಪಾಯಸ ಕೂಡ ರೆಡಿ ಮಾಡಿದಾಯಿತು, ಗಮ್ ಅಂತಿದೆ. You can see. So payasa, Buddu payasa taste ಮಾಡ್ತಾ ಇದ್ದಾನೆ. ಸ್ಪೂನಲ್ಲಿ ತಿನ್ನು, ಹೆಂಗಿದೆ ಅಂತ ಹೇಳು. ನೈಸ್, ಚಲ್ಕೊಂಬಾರ್ದು. ಚೆನ್ನಾಗಿದೆಯಾ? ಸೊ ಇದಕ್ಕಿನ್ನೂ ಸ್ವಲ್ಪ ಸಬ್ಬಕ್ಕಿ ಎಲ್ಲ ಆ್ಯಡ್ ಮಾಡಿದಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ಫೈನ್. ಹಿರಿಯರಿಗೆ ತುಂಬ ಏನು ಡಿಸೈನ್ಸ್ ಎಲ್ಲ ಮಾಡಬಾರ್ದು, ಅದು ಇದು ಎಲ್ಲ ಹಾಕಿ ಹೇಗಿದೆಯೋ ಹಾಗೆ ನ್ಯಾಚುರಲಾಗಿ ಮಾಡಬೇಕು. ಚೆನ್ನಾಗಿದೆಯಾ? ಓಕೆ. ಆ್ಯಂಡ್ ಇಲ್ಲಿ ಈಗ ವಡೆ ಮಾಡ್ತಾ ಇದ್ದೀನಿ. ಟೈಮ್ ಆಗಿರೋದು ಬಂದು ಎಕ್ಸಾಕ್ಟ್ಲಿ 2:30. ಸೊ ಅಷ್ಟೊತ್ತಿಗೆ ಎಲ್ಲನೂ ಮುಗಿಸಿದ್ದೀನಿ. ಈ ಕಬಾಬ್ ಬಂದಿದೆ, ಬಟ್ ಅದನ್ನು ರಾಜು ಬಂದು ಈಗ ಮಾಡ್ತಾರೆ. ಸದ್ಯಕ್ಕೆ ಈಗ ಎಲ್ಲ ವೆಸಲ್ಸ್ ವಾಶ್ ಮಾಡಿ ಎಂಟೈರ್ ಕಿಚನ್ ಮೆಸ್ ಆಗಿರೋದನ್ನ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ದೀನಿ. ಈಗ ರೆಡಿ ಆಗಬೇಕು ಅಷ್ಟೇ. ವಡೆ, ಪಾಯಸ, ಮುದ್ದೆ, ಅನ್ನ, mutton sambar, kebab and egg. So ಎಲ್ಲನೂ ಅತ್ತೆಗೆ ಎತ್ಕೊಂಡು ಹೋಗಬೇಕಾಗಿರೋದು ಅಲ್ಲಿಗೆ. ಇಲ್ಲೆಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಎಲ್ಲ ಅವ್ರು ಬಂದಮೇಲೆ ಇದನ್ನೆಲ್ಲನೂ ನೀಟಾಗಿ ಒಂದು ಬ್ಯಾಗಲ್ಲಿ ಎತ್ತಿಟ್ಕೊಬೇಕು ಅಷ್ಟೇ. ಸೊ ಸದ್ಯಕ್ಕೆ ಇನ್ನು ಹಾಫ್ ಆನ್ ಅವರ್ ಟೈಮ್ ಇದೆ. ಸೊ ಹಾಫ್ ಆನ್ ಅವರಲ್ಲಿ ಬುಡ್ಡು ಎದ್ದೊಳಕ್ಕೆ ಮುಂಚೆ ನಾನು ರೆಡಿ ಆಗಬೇಕು. ಆ್ಯಂಡ್ ಲಡ್ಡು ಕೂಡ ಬರ್ತಾನೆ ವಿತಿನ್ ಹಾಫ್ ಆನ್ ಅವರಲ್ಲಿ. ಸೊ ಮಕ್ಕಳಿಗಿಬ್ರಿಗೂ ಡ್ರೆಸ್ ಅಪ್ ಮಾಡಿದ್ರೆ ಆಯಿತು. ನಾನು ಸ್ಯಾರಿ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಚೆನ್ನಾಗಿರುತ್ತೆ ಪೂಜೆ ವೈಬ್. ಹಾಗಾಗಿ ಸೊ ನಾನು ರೆಡಿ ಆಗಿಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಅರೌಂಡ್ 3:40 4 ಓ ಕ್ಲಾಕ್ಗೆಲ್ಲನೂ ರೆಡಿ ಆಗಿಬಿಟ್ವಿ ಲಡ್ಡು ಸ್ಕೂಲಿಂದ ಬಂದಮೇಲೆ. ಅಲ್ಲಿಂದ ನನ್ನ ಹಸ್ಬೆಂಡ್ ಫ್ರೆಂಡ್ ಕಾರಲ್ಲೇ ಅತ್ತೆ ಊರಿಗೆ ಹೋದ್ವಿ. ತುಂಬ ದಿನ ಆದಮೇಲೆ ಹೋಗ್ತಾ ಇರೋದು, ಒಂದು ರೀತಿ ಲಾಂಗ್ ಟ್ರಾವೆಲ್ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ದಿನ ಆಗಿತ್ತು ನಾನು ಕೂಡ ಹೊರಗಡೆ ಹೋಗಿ ಅಪ್ಪನ ಆರೋಗ್ಯದಲ್ಲಿ ನೋಡ್ಕೊಳ್ಳೋದು ಇದೇ ಬ್ಯುಸಿ ಆಗೋಗ್ಬಿಡ್ತಿತ್ತು. ಅದಾದಮೇಲೆ ಹೊಸ ಮನೆಗೆ ಶಿಫ್ಟಿಂಗು, ಅದು ಆರ್ಗನೈಸಿಂಗು, ಇದೇ ಒಂದು ಬ್ಯುಸಿ ಶೆಡ್ಯೂಲಲ್ಲಿ. ಸೊ ಅದಾದಮೇಲೆ ಈಗ ಊರಿಗೆ ಹೋಗ್ತಿದ್ದು ಒಂದು ರೀತಿ ಬೇರೆ ಥರನೇ ಖುಷಿ ಇತ್ತು ನನಗೆ ಆ ಟ್ರಾವೆಲ್ಲು. ಆ್ಯಕ್ಚುಲಿ ಎಂಜಾಯ್ ಮಾಡಿದೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಊರಿಗೆ ರೀಚ್ ಆಗೋಷ್ಟೊತ್ತಲ್ಲಿ ಒಂದು 20 ಮಿನಿಟ್ಸ್ ತೊಗೊಳ್ತು. ಅಲ್ಲಿ ಹೋಗಿ ಮೊದಲೇ ಎಲ್ಲನೂ ಮಾವ ಕ್ಲೀನ್ ಮಾಡಿ ಇಟ್ಟಿದ್ರು. ಯಾಕಂದರೆ ತುಂಬ ಗಿಡಗಳು ಬೆಳ್ಕೊಂಡ್ಬಿಟ್ಟಿತ್ತು. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ರು. ಇನ್ನು ವರ್ಷದ ತಿಥಿಗೆ ನಾವು ಸಮಾಧಿನ ಕಟ್ಟೋದು. ಊರಿಗೆ ಹೋಗಬೇಕಾದ್ರೆ ರಾಜು ಪ್ರತಿ ಸಲ ಹೇಳ್ಕೊಳ್ತಾರೆ ಅವರ ಒಂದು ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ.
He want play it seems to move back. That's why I'm
No, let him sit here only.
Dang. Hello, Maggie. Amma. Amma.
ತುಂಬ ಊರುಗಳ ಕಡೆ ನೋಡ್ಬೋದು, ಈ ಸ್ಮಶಾನ ಅನ್ನೋದನ್ನು ತುಂಬ ಡೆವಲಪ್ ಮಾಡಿದ್ದಾರೆ. ನಮ್ಮ ಬೆಂಗಳೂರಲ್ಲಂತೂ ತುಂಬಾ ಚೆನ್ನಾಗಿ ಅಂದರೆ ಸ್ಮಶಾನಗಳನ್ನು ಕಾಂಪೌಂಡ್ ಆಗಿರ್ಬೋದು, ವ್ಯವಸ್ಥೆಗಳಾಗಿರ್ಬೋದು, ನೀರಾಗಿರ್ಬೋದು, ಅಂದರೆ ನೆಲ್ಲಿಗಳಾಗಿರ್ಬೋದು, ಮತ್ತು ಇದೇ ಸೂಕ್ತವಾದ ಜಾಗದಲ್ಲಿ ಇಷ್ಟೇ ಒಂದು ಅಡಿಯಲ್ಲಿ, ಅಡಿ ಇನ್ the sense like ಅವರೊಂದು ಪ್ರಾಪರ್ ಮೇಂಟೆನೆನ್ಸ್ ಅಂತೂ ಚೆನ್ನಾಗಿ ಮಾಡಿದ್ದಾರೆ ಬೆಂಗಳೂರು ಸೈಡ್. ಬಟ್ ಇಲ್ಲೆಲ್ಲ ನೋಡ್ಬೋದು ಇದೇ ಥರ ತೋಟಗಳಲ್ಲಿ ಅವ್ರ ವಂಶಸ್ಥರಿಗೆ ಈ ರೀತಿ ಒಂದು ಜಾಗ ಇರುತ್ತೆ, ಆ ಥರ ಕಡೆ ಎಲ್ಲ ಈ ರೀತಿ ಮಣ್ಣು ಮಾಡಿರೋದು. ನಮ್ಮ ಅತ್ತೆದು ಅಷ್ಟೇ, ಇದು ಬಂದ್ಬಿಟ್ಟು ನಮ್ಮ ಫ್ಯಾಮಿಲಿಗೆ ಮಾತ್ರ ಜಾಗ ಅಂತ ಹೇಳಿ ಚೂಸ್ ಮಾಡಿ ಈ ಒಂದು ಸ್ಮಶಾನ ಆಗಿರೋದು. ನಂಗೆ ಗೊತ್ತಿಲ್ಲ ಇದೆಲ್ಲ ಫ್ಯೂಚರ್ ಡೇಸಲ್ಲಿ ನಿಜವಾಗ್ಲೂ ಹೇಗಿರುತ್ತೆ ಅಂತ. ನಾನು ಯಾವಾಗಲೂ ರಾಜುಗೆ ಹೇಳ್ತಾನೆ ಇರ್ತೀನಿ, ಸ್ಮಶಾನದಲ್ಲೇ ಮಾಡಬೇಕು, ಅದೇ ಸೂಕ್ತ ಅಂತ. ಬಟ್ ಅವರ ಅನಿಸಿಕೆ ಅಭಿಪ್ರಾಯಕ್ಕೆ ನಾವು ಅಡ್ಡಿ ಹೋಗೋಕ್ಕಾಗಲ್ಲ. ಇನ್ನು ಪೂಜೆ ಎಲ್ಲ ಆನ್ ಟೈಮೇ ಶುರು ಮಾಡಿದ್ವಿ. ನಾನು ರಾಜು ಇಬ್ಬರೂ ಅಷ್ಟೇ ಮನಸ್ಸಿಂದ ಪೂಜೆ ಮಾಡಿದ್ವಿ ನಮ್ಮ ಅತ್ತೆಗೆ. ಏನೇ ತಪ್ಪು ಒಪ್ಪಾಗಿರ್ಬೋದು ಅಥವಾ ತಿಳಿದು ತಿಳಿದೆ ತಿಳಿದು ತಿಳಿದು ಏನಾದರೂ ತಪ್ಪು ಮಾಡಿದರೆ ದಯವಿಟ್ಟು ಕ್ಷಮಿಸಮ್ಮ ಅಂತ. ಯಾಕಂದರೆ ದೊಡ್ಡೋರ ಆಶೀರ್ವಾದ ಮನೆಗೆ ತುಂಬಾ ಮುಖ್ಯ ಅಂತ ಹೇಳ್ಬೋದು. ಅವರ ಒಂದು ಮಾದರಿ, ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ನಡಿಬೇಕಾಗತ್ತೆ. ಸೊ ಪಿತೃಪಕ್ಷದ ಮಹಾಲಯ ಅಮಾವಾಸ್ಯೆ ದಿನ ಈ ಒಂದು ಪೂಜೆ ಮಾಡಿದ್ದು ನಮಗೆ ಎಸ್ಪೆಷಲಿ ಮನ್ಸಿಗೆ ತುಂಬ ಖುಷಿ ತಂದುಕೊಡ್ತು. ಆ್ಯಂಡ್ ದೊಡ್ಡ ಮಿರಾಕಲ್ ಕೂಡ ನಡೀತು. ಅದು ಏನು ಅಂತ ಮುಂದೆ ಹೇಳ್ತೀನಿ ನೋಡಿ. ಸೊ ಅತ್ತೆಗೆ ನಾನು ಮಾಡೋ ಎಲ್ಲ ಫುಡ್ಡು ತುಂಬ ಪ್ರೀತಿಯಿಂದನೇ ತಿಂತಾಯಿದ್ರು. ಸೊ ಆ ದಿನವೂ ಅಷ್ಟೇ ನಾನ್ ವೆಜ್ ಎಲ್ಲ ಆ್ಯಂಡ್ ಸ್ವೀಟ್ ಐಟಮ್ಸ್ ಎಲ್ಲನೂ ಬರ್ತಾ ಹಾಗೆ ತೊಗೊಂಡು ಬಂದಿದ್ವಿ ನಾವು ಶಾಪಲ್ಲಿ. ಯಾಕಂದರೆ ಅತ್ತೆ ಕೂಡ ನಂತರನೇ ಫುಡ್ಡಿ ಜಾಸ್ತಿ ಇತ್ತು, ತುಂಬ ತಿಂಡಿ ತಿಂತಾರೆ. ಬಟ್ ನಾವೆಲ್ಲ ಹಿಡ್ದಿದ್ರು ಸ್ವಲ್ಪ ಅತ್ತೆಗೆ ಏನೆಲ್ಲ ಇಷ್ಟ ಆಗುತ್ತೋ ಅದನ್ನ ಎಲ್ಲನೂ ಇಟ್ಟು ಆನ್ ಟೈಮ್ ಕಾಯಿ ಹೊಡೆದು ಮಂಗಳಾರತಿ ಎಲ್ಲ ಮಾಡಿ ಪ್ರೀತಿಯಿಂದ ಭಕ್ತಿಯಿಂದ ಪೂಜೆ ಮಾಡಿದ್ವಿ.
ಇನ್ನೇನು ಪೂಜೆ ಎಲ್ಲ ಮುಗಿಸಿ ಹೊರಡಬೇಕಾದ್ರೆ ಮಾವ ಬಂದರು. ಆಮೇಲೆ ಅವ್ರ ಜೊತೆಗೂ ಸ್ವಲ್ಪ ಹೊತ್ತು ಮಾತಾಡಿ ಅವ್ರಿಗೂ ಮಂಗಳಾರತಿ ಎಲ್ಲ ಕೊಟ್ಟು ಅಲ್ಲಿಂದ ಒಂದು ಸ್ವಲ್ಪ ಹೊತ್ತು ಒಂದು 20-25 ಮಿನಿಟ್ಸ್ ಅಲ್ಲೇ ಟೈಮನ್ನು ಸ್ಪೆಂಡ್ ಮಾಡಿದ್ವಿ. ಹಳ್ಳಿ ಅಲ್ವಾ, ವಾತಾವರಣ ತುಂಬಾ ಚೆನ್ನಾಗಿರುತ್ತೆ.
ಸೊ ಅಲ್ಲಿಂದ ಬಂದು ಕಾಫಿ ಮಾಡಿ ಸ್ಟ್ರಾಂಗಾಗಿ ಕುಡಿದು, ತುಂಬ ಮಳೆ ಬರ್ತಿತ್ತು ಸಿಕ್ಕಾಪಟ್ಟೆ. ಸೊ ಹಾಗಾಗಿ ವಿತೌಟ್ ಓಕೆ ರೆಸ್ಟ್ ಮಾಡೋಣ ಅಂತ. ಸೊ ಅಷ್ಟರಲ್ಲಿ ಆ್ಯಕ್ಚುಲಿ ಲಡ್ಡುಗೆ ನಾಳೆ ಸೆಕೆಂಡ್ ಸಬ್ಜೆಕ್ಟ್ ಮಿಡ್ ಟರ್ಮ್ದು ಕನ್ನಡ ಇದೆ. ಸೊ ಅವ್ನಿಗೆ ಎಲ್ಲಾನು ಪೋರ್ಷನ್ಸ್ ಹೇಳ್ಕೊಡ್ತಾ ಇದ್ದೆ, revise exam, mid term exam. So ಅದನ್ನೆಲ್ಲನೂ revise ಮಾಡಿ ಹೇಳ್ಕೊಡ್ತಾ ಇದ್ದೆ. ಆ್ಯಂಡ್ ಅದಾದಮೇಲೆ ಆ್ಯಕ್ಚುಲಿ ಒಂದು ಮಿರಾಕಲ್ ನಡೀತು ಗೊತ್ತಾ, ಅತ್ತೆ ಹತ್ರ ಪೂಜೆ ಮಾಡ್ಕೊಂಡು ನಾವು ಬರಬೇಕಾದ್ರೆ ಅದನ್ನು ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಕ್ಯಾಪ್ಚರ್ ಮಾಡಿದ್ರು. ಅಂದರೆ ನಾವು ಎಡೆ ಎಲ್ಲ ಹಾಕಿದ್ವಲ್ಲ ಊಟ ಫ್ರೂಟ್ಸ್ ಎಲ್ಲನೂ, ಸೊ ಅದನ್ನು ಬಂದು ಕಾಗೇನೆ ತಿಂದಿದೆ ಗೊತ್ತಾ. ಫಸ್ಟು ಸ್ವೀಟ್ ಎಲ್ಲ ಟಚ್ ಮಾಡಿ ಅದಾದಮೇಲೆ ನಾನ್ ವೆಜ್ ಮಟನ್ ಪೀಸ್ನ ತೊಗೊಂಡು ತಿಂತಾ ಇದ್ದಿದ್ದು. ಅವ್ರು ಕ್ಯಾಪ್ಚರ್ ಮಾಡಿ ನನಗೆ ಸೆಂಡ್ ಮಾಡಿದ್ರು. ಬ್ಲರ್ ಇದೆ ಬಟ್ ಆದರೂ ನಾನು ಆ್ಯಡ್ ಮಾಡ್ತೀನಿ ನೋಡಿ. ಯಾಕಂದರೆ ಹಸುಗಳನ್ನ ಕರ್ಕೊಂಬಂದು ತಿನ್ನಿಸ್ಬಿಡ್ತಾರೆ, ಇಲ್ಲ ಅಂತಂದ್ರೆ ಪೂಜೆ ಆಗಿದ ತಕ್ಷಣ ಎಲ್ಲರೂ ಅವ್ರ ಪಾಡ್ಗವ್ರು ಹೋಗ್ಬಿಡ್ತಾರೆ. ಬಟ್ ಕಾಗೆನೇ ಬಂದು ತಿನ್ಬೇಕು ಅನ್ನೋದು ಆ್ಯಕ್ಚುಲಿ ಶಾಸ್ತ್ರ ಆ್ಯಂಡ್ ತುಂಬಾನೇ ಒಳ್ಳೇದು. ಅದು ಅವ್ರ ಸ್ವರೂಪವಾಗಿನೇ ಬಂದು ತಿಂತಾರೆ ಅನ್ನೋದು ಒಂದು ನಂಬಿಕೆ ಅದು. ಸೊ ಅದೇ ಥರ ಇವತ್ತಾಗಿದ್ದು. ಆ್ಯಂಡ್ ನಾವು ಅನ್ಕೊಂಡ್ವಿ ನಮ್ಮ ಅತ್ತೆಗೆ ನಾವು ಮಾಡಿದ ಪೂಜೆ ತುಂಬಾನೇ ಖುಷಿ ತಂದ್ಕೊಟ್ಟಿದೆ ಅಂತ. ಅವ್ರು ಖಂಡಿತವಾಗ್ಲೂ ನಮ್ಗೆ ಆಶೀರ್ವಾದ ಮಾಡ್ತಾರೆ. ಸೊ ಅದೊಂದು ಅದ್ಭುತ ನಡೆದಿದ್ದು, ತುಂಬ ಖುಷಿ ಆಯಿತು ಆ್ಯಕ್ಚುಲಿ ನಾವು ಪೂಜೆ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ. ಆ್ಯಂಡ್ ಇನ್ 2 ಡೇಸ್ ಇದೆ, ಸೊ ಅದಾದಮೇಲೆ ನವರಾತ್ರಿ ಶುರು ಆಗುತ್ತೆ. ಸೊ ನವರಾತ್ರಿ ಟೈಮಲ್ಲೆಲ್ಲ ಈ ಥರ ಪಿತೃಗಳಿಗೆ ಪೂಜೆ ಮಾಡೋದಕ್ಕಾಗೋದಿಲ್ಲ. ಏನಿದ್ರು ದೇವ್ರನ್ನ ಮೊರೆ ಹೋಗಬೇಕು, ದೇವ್ರ ಹತ್ರ ಪೂಜೆ ಮಾಡಿ ಸಂಕಲ್ಪಗಳನ್ನ ಮಾಡ್ಕೊಳ್ಬೇಕು. ಸೊ ಸದ್ಯಕ್ಕೆ ಟೈಮ್ ಆಗಿರೋದು ಬಂದು 6:30. ಮಳೆ ತುಂಬ ಬರ್ತಿದೆ ಹೊರಗಡೆ. ಫ್ರೆಶ್ ಅಪ್ ಆಗಬೇಕು, ಅಗೇನ್ ಕಾಫಿ ಮಾಡಿಬಿಟ್ಟು ಕುಡಿಬೇಕು. ಸೊ ಇವಾಗ ಮುಗೀತು ಲಡ್ಡುದೆಲ್ಲ ಆ್ಯಕ್ಚುಲಿ ನಾನು ಹೇಳ್ಕೊಟ್ಟಿದ್ದು. ಆ್ಯಂಡ್ ಇದು ಆಫ್ಟರ್ ಈ ವ್ಲಾಗ್ನ ಎಂಡ್ ಮಾಡ್ತೀರಾ, continue ಮಾಡ್ತೀರಾ?
I am doing practice.
ಯಾ, ಸೊ ನೋಡೋಣ, ರಾಜು ಬಂದಮೇಲೆ ಅವ್ರಿಗೂ ಕೂಡ ಪೂಜೆ ಮಾಡಿದ್ದು ಏನು ಅನಿಸ್ತು ಅಂತ ಕೇಳಿಬಿಟ್ಟು ಊಟ ಮಾಡಿಬಿಟ್ಟು ಆಮೇಲೆ ವ್ಲಾಗ್ನ ಎಂಡ್ ಮಾಡಿ.
ನೈಟ್ ಲೇಟ್ ಆಯಿತು ಆ್ಯಂಡ್ ಟಯರ್ಡ್ ಕೂಡ ಆಗಿದ್ದರಿಂದ ಬೇಗ ಮಲ್ಕೊಂಡ್ಬಿಟ್ಟಿದ್ವಿ. ಜೊತೆಗೆ ಒಂದು ವ್ಲಾಗ್ ಕೂಡ ಎಂಡ್ ಮಾಡಿಲ್ಲ, ಸೊ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದ್ರ ಜೊತೆಗೆ ಮೀಶೋದಲ್ಲಿ ನಾನು ಈ ಒಂದು ಬ್ಯೂಟಿಫುಲ್ ಆದಂಥ ಅಫೋರ್ಡಬಲ್ ಪ್ರೈಸ್ಗೆ ಡೈನಿಂಗ್ ಟೇಬಲ್ ಕ್ಲಾತ್ ಕೂಡ ಆರ್ಡರ್ ಮಾಡಿದ್ದೆ. ತುಂಬ ರೀಸನಬಲ್ ಪ್ರೈಸ್ ಆ್ಯಂಡ್ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಎಕ್ಸ್ಪ್ಯಾಂಡ್ ಕೂಡ ಆಗುತ್ತೆ ಆ್ಯಂಡ್ ಕಂಫರ್ಟಬಲ್ ಆಗಿ ಕೂಡ ಇದೆ. ಆ್ಯಂಡ್ ನೋಡೋದಕ್ಕೆ ತುಂಬ ಎಲಿಗೆಂಟ್ ಆಗೂ ಕೂಡ ಇದೆ. ಸೊ ಲಿಂಕ್ ಬೇಕಿದ್ದರೆ ಕಮೆಂಟಲ್ಲಿ ಲಿಂಕ್ ಅಂತ ಟೈಪ್ ಮಾಡಿ. ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ಸಿಗ್ತೀನಿ. ಬಾಯ್.